ಯಾಕಂದ್ರೆ ಇತ್ತೀಚೆಗೆ ಅವರು ಒಂದು ಪಕ್ಷದ ಅಡಿಯಲ್ಲಿ, ಒಬ್ಬರ ವ್ಯಕ್ತಿಯ ಅಡಿಯಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡ್ರ.
ಬಿಜೆಪಿ ಸೇರಿದ ಯಾವಾಗ ಸರ್ ಸ್ವಾಮಿಗಳು?
ಸೇರಿದ್ರಲ್ಲ ಅಲ್ಲಿ ಯಾವುದೋ ವಕ್ಫ್ ವಿರುದ್ಧ ಬ್ಯಾನರ್ ಅಡಿಯಲ್ಲಿ ಹೋಗಿ ಕೂತ್ಕೊಂಡ್ರ ಬಿಜಾಪುರದಾಗ.
ಅಧಿಕೃತವಾಗಿ ಸೇರಿದ್ದಾರೆ.
ಹಾಂ, ಅಧಿಕೃತವಾಗಿ ಸೇರಿಬಿಟ್ರ, ಸೇರಿಸ್ಕೊಂಡ್ರ ಅವರು ಇಬ್ಬರು ನಾಯಕರು, ರವೀಂದ್ರ ನಾಯಕ್.
ಸರ್, ಇದು ಹಂಗಂದ್ರೆ ಎಲ್ಲ ರಾದ್ಧಾಂತ ರಾಜಕೀಯ ಉದ್ದೇಶದಿಂದ ಆಗಿದ್ದು ಇದು.
ಸರ್, ಯಾವುದರಿಂದ ಆಗಿದೆ ಗೊತ್ತಿಲ್ಲ. ನಮ್ಮ ಕರ್ತವ್ಯ ಏನು? ನಮ್ಮ ಸಮಾಜ, ನಮ್ಮ ಟ್ರಸ್ಟು, ನಮ್ಮ ಮಠ, ಇಷ್ಟೇ ನಮ್ಮ ಚಿಂತನೆ. ಅವರು ರಾಜಕೀಯ ಮಾಡ್ಕೊಳ್ಳಿ, ಇನ್ನು ಯಾವ್ದಾರ ಪಕ್ಷಕ್ಕೆ ಹೋಗಲಿ.
ನಿಮ್ ನಿಮ್ ತಿಕ್ಕಡ್ದಾಗ ಸಮಾಜ ನಾಶ ಆಗುತ್ತಲ್ಲ.
ಏನಾದ್ರು
ಯಾಕಂದ್ರೆ ಇತ್ತೀಚೆಗೆ ಅವರು ಒಂದು ಪಕ್ಷದ ಅಡಿಯಲ್ಲಿ, ಒಬ್ಬರ ವ್ಯಕ್ತಿಯ ಅಡಿಯಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡ್ರ.
ಬಿಜೆಪಿ ಸೇರಿದ ಯಾವಾಗ ಸರ್ ಸ್ವಾಮಿಗಳು?
ಸೇರಿದ್ರಲ್ಲ ಅಲ್ಲಿ ಯಾವುದೋ ವಕ್ಫ್ ವಿರುದ್ಧ ಬ್ಯಾನರ್ ಅಡಿಯಲ್ಲಿ ಹೋಗಿ ಕೂತ್ಕೊಂಡ್ರ ಬಿಜಾಪುರದಾಗ.
ಅಧಿಕೃತವಾಗಿ ಸೇರಿದ್ದಾರೆ.
ಹಾಂ, ಅಧಿಕೃತವಾಗಿ ಸೇರಿಬಿಟ್ರ, ಸೇರಿಸ್ಕೊಂಡ್ರ ಅವರು ಇಬ್ಬರು ನಾಯಕರು, ರವೀಂದ್ರ ನಾಯಕ್.
ಸರ್, ಇದು ಹಂಗಂದ್ರೆ ಎಲ್ಲ ರಾದ್ಧಾಂತ ರಾಜಕೀಯ ಉದ್ದೇಶದಿಂದ ಆಗಿದ್ದು ಇದು.
ಸರ್, ಯಾವುದರಿಂದ ಆಗಿದೆ ಗೊತ್ತಿಲ್ಲ. ನಮ್ಮ ಕರ್ತವ್ಯ ಏನು? ನಮ್ಮ ಸಮಾಜ, ನಮ್ಮ ಟ್ರಸ್ಟು, ನಮ್ಮ ಮಠ, ಇಷ್ಟೇ ನಮ್ಮ ಚಿಂತನೆ. ಅವರು ರಾಜಕೀಯ ಮಾಡ್ಕೊಳ್ಳಿ, ಇನ್ನು ಯಾವ್ದಾರ ಪಕ್ಷಕ್ಕೆ ಹೋಗಲಿ.
ನಿಮ್ ನಿಮ್ ತಿಕ್ಕಡ್ದಾಗ ಸಮಾಜ ನಾಶ ಆಗುತ್ತಲ್ಲ.
ಏನಾದ್ರು.
ಮಠಕ್ಕೆ ಬರ್ಬೇಕಾದ್ರೆ ಬನ್ನಿ ಒಂದು ರಾಜ.